ನಮಸ್ಕಾರ ನಮ್ಮೆಲ್ಲ ಆಟೋ ಚಾಲಕರಿಗೆ. ವಿಶೇಷವಾಗಿ ನಿನ್ನೆಯಿಂದ ಒಂದು ನಮ್ಮ ಸಂಘಟನೆ ಚಾಲಕರು, ಮಹಿಳಾ ಚಾಲಕರಿಗೆ ಅದನ್ನು ಒಂದು ಸಮಸ್ಯೆ ಆಯಿತು. ಅದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಈ ಬೆಂಗಳೂರಿನಲ್ಲಿ ಏನಾಗ್ತಾ ಇರುತ್ತೆ, ಈ ಅಲ್ಲಲ್ಲಿ ಸರ್ಕಾರಿ ಕೆಲಸಗಳು ನಡೀತಾ ಇರುತ್ತೆ, ಮೆಟ್ರೋ ನಡೀತಾ ಇರುತ್ತೆ, ರೋಡ್ ಕೆಲಸ ನಡೀತಾ ಇರುತ್ತೆ, ಅಲ್ಲೆಲ್ಲ ಕಬ್ಬಣ ಪೀಸು ತುಂಬ ಬಿದ್ದಿರುತ್ತೆ. ಅದನ್ನು ಕೆಲವು ಮುಂಚೆ ಎಲ್ಲ ಗಂಡು ಮಕ್ಕಳು ಕಳ್ತನ ಮಾಡಿ ಆಟೋದಲ್ಲೇ ಹೋಗ್ಬೇಕಾದ್ರೆ ಪೊಲೀಸ್ನವ್ರು ಹಿಡಿತಾ ಇದ್ರು. ನಿನ್ನೆ ಆಗಿರುವಂಥದ್ದು ನಮ್ಮ ಜಿಗಣಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಲಿ ಮಹಿಳೆ ಲೇಡೀಸು, ಇಬ್ಬರು ಲೇಡೀಸು ಆಟೋದಲ್ಲಿ ಕುತ್ಕೊಂಡು ಮುಂದೆ ಒಂದು ಬ್ಯಾಗ್ ಇದೆ ಅಂತೇಳಿ ಬ್ಯಾಗ್ನ ಚೀಲನ ಹಾಕೊಂಡು ಆಟೋದಲ್ಲಿ ಹೋಗ್ಬೇಕಾದ್ರೆ ನಮ್ಮ ಆಟೋ ಅದು ಕೈ ಹಾಕಿದ್ದಾರೆ. ಏನಂದರೆ ಸ್ವಲ್ಪ ಲಗೇಜ್ ಇದೆ, ಜಯನಗರ ಹೋಗಬೇಕು, ಏನು ಸ್ವಲ್ಪ ಅಮೌಂಟು ಒಂದು ಲಗೇಜ್ಗೆ 50-100 ರೂಪಾಯಿ ಎಕ್ಸ್ಟ್ರಾ ಕೊಡ್ತೀವಿ ಅಂದಾಗ ನಮ್ಮ ಚಾಲಕ ಎಂಥವ್ರಿಗೂ ಸ್ವಲ್ಪ ಆಸೆ ಬಂದು ಆಯಿತು ಹಾಕೋಣ ಅಂತೇಳಿ ಹಾಕೊಂಡಿದ್ದಾರೆ. ಅದನ್ನ ನೋಡಿದ್ರೆ ಆ ಬ್ಯಾಗ್ ಏನಿತ್ತು, ಆ ಚೀಲ, ಅದು ಕಬ್ಬಣ ತುಂಬಿಕೊಂಡು ಇವರು ಕಳ್ತನ ಮಾಡಿರೋದು. ಪೊಲೀಸ್ನವರು ಯಾರನ್ನೇನೂ ಕೇಳಲ್ಲ, ಅವ್ರು ಕಾನೂನು ಪ್ರಕಾರನೇ ಅವರು ಪ್ರತಿಯೊಬ್ಬರಿಗೂ ಉತ್ತರ ಕೊಡ್ತಾರೆ. ಅವ್ರೇನು ಮಾಡಿದ್ದಾರೆ, ಆಟೋ ಸಮೇತ ಅವರನ್ನ ಮತ್ತೆ ಆಟೋ ಸಮೇತ ಪೂರ್ತಿ ಸೀಸ್ ಮಾಡಿ ಕೇಸ್ ದಾಖಲು ಮಾಡ್ತೀವಿ ಅಂತ ಹೇಳಿದ್ರು. ನಾವು ನಮ್ಮ ಸಂಘಟನೆಯವರು ಎಲ್ಲರೂ ಹೋಗಿ ಅಲ್ಲಿ ಮಾತಾಡಿ ಇವತ್ತು ಅದನ್ನ ಇತ್ಯರ್ಥಗೊಳಿಸಿದ್ದಾರೆ. ಕೇಸ್ ಹಾಕ್ಬೇಡಿ ಸರ್ ನಮ್ಮ ಚಾಲಕರ ಮೇಲೆ, ಮಹಿಳಾ ಚಾಲಕರು, ಅವ್ರಿಗೂ ಇದಕ್ಕೂ ಸಂಬಂಧ ಇಲ್ಲ ಅಂತೇಳಿ. ಆದರೂ ಪೊಲೀಸ್ನವರು ಹೇಳ್ತಾ ಇರೋದು ಏನಂದ್ರೆ, CC ಕ್ಯಾಮ್ರಾದಲ್ಲಿ ರೆಕಾರ್ಡ್ ಇದೆ, ಆಟೋದಲ್ಲಿ ಹಾಕೊಳೋದಾಗ್ಲಿ ಪ್ರತಿಯೊಂದು ಆಗಲಿ ರೆಕಾರ್ಡ್ ಇದೆ, ನೀವು ಏನಕ್ಕೆ ರೋಡ್ ಸೈಡ್ ಇರುವಂತಹ ಇಂಥ ಚೀಲದಲ್ಲೆಲ್ಲ ಬರುವಂಥ ಐಟಮ್ನ ನೀವೇನಕ್ಕೆ ನೀವು ಗಾಡೀಲಿ ಹಾಕೋತೀರಾ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ರಿಂದ ನಮ್ಮೆಲ್ಲ ಚಾಲಕರು ಜಾಗೃತಿ ವಹಿಸಿ ಇನ್ಮೇಲೆ ಯಾರು ಆ ರೀತಿ ರೋಡಲ್ಲಿ ನಿಮಗೆ ಅನುಮಾನವಾಗಿ ವಸ್ತುಗಳು ಕಂಡ್ರೆ ದಯವಿಟ್ಟು ಗಾಡಿಗೆ ಹಾಕೊಳಕ್ ಹೋಗ್ಬೇಡಿ. ಆ ಹಾಕೊಳಕ್ಕಿಂತ ಮುಂಚೆ ಅಲ್ಲಿ ಯಾರು ಪೊಲೀಸ್ನವ್ರು ಇದ್ರೆ ದಯವಿಟ್ಟು ಅವ್ರಿಗೆ ತಿಳಿಸಿ ಆಮೇಲೆ ಮುಂದಕ್ಕೆ ಹೋಗಿ. ಯಾವುದೇ ಕಾರಣಕ್ಕೂ ಇದು ಪ್ಯಾಸೆಂಜರ್ ಗಾಡಿ, ಪೊಲೀಸ್ನವ್ರು ಒಂದೇ ಕೇಳೋದು, ಪ್ಯಾಸೆಂಜರ್ ಗಾಡಿ ಯಾಕೆ ಲಗೇಜ್ ತುಂಬ್ತೀರಾ ಅಷ್ಟೊಂದು ಅಂತ. ಲಗೇಜ್ ಹೋಗ್ಲಿಕ್ಕೆ ಗೂಡ್ಸ್ ಗಾಡಿಗಳಿದ್ದಾವೆ. ದಯವಿಟ್ಟು ಯಾರೂ ನಮ್ಮ ಚಾಲಕರಾಗಲಿ, ಬೇರೆ ಸಂಘಟನೆ ಚಾಲಕರು, ಯಾರೇ ಬೆಂಗಳೂರಿನಲ್ಲಿರೋ ಚಾಲಕರಾಗಲಿ, ಇಂಥ ಮೋಸಕ್ಕೆ ನೀವು ಬಲಿಯಾಗಿ ನಿಮ್ಮ ಮೇಲೆ ಕೇಸ್ ಆಗುತ್ತೆ. ಆದ್ರಿಂದ ಜಾಗೃತಿ ವಹಿಸಿ ಅಂತೇಳಿ ಈ ವಿಡಿಯೋ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ.